ನಮಸ್ಕಾರ ಎಲ್ಲ ನನ್ನ ಆತ್ಮೀಯ ಸ್ಪರ್ಧಾ ಮಿತ್ರರಿಗೆ. ಭಾರತ ಸಂವಿಧಾನ ಕ್ಲಾಸ್ ಕಂಟಿನ್ಯೂ ಮಾಡೋಣ. ಹೋದ ಕ್ಲಾಸ್ನಲ್ಲಿ ಪಾರ್ಟ್ ಫೋರ್ವರೆಗೆ P C, P S I, S D, F D ಇಪ್ಪತ್ತು ಇಪ್ಪತ್ತು ಕ್ವಶನ್ಗಳನ್ನ ನೋಡ್ಕೊತ ಬಂದಿತ್ತು. ಈಗ ಭಾರತ ಸಂವಿಧಾನ ಫಸ್ಟ್ ಸ್ಟಾರ್ಟಿಂಗ್ನಿಂದ ಸ್ಟಾರ್ಟ್ ಮಾಡೋಣ. ಭಾರತ ಸಂವಿಧಾನ ಇದರಲ್ಲಿ ಇವತ್ತಿನ ಕ್ಲಾಸ್ನಲ್ಲಿ ಏನೇನಂದ್ರಪ್ಪ, ರೆಗ್ಯುಲೇಟಿಂಗ್ ಕಾಯ್ದೆ, ಪಿಟ್ಸ್ ಇಂಡಿಯಾ ಕಾಯ್ದೆ, ಚಾರ್ಟರ್ ಕಾಯ್ದೆ. ಚಾ ಚಾರ್ಟರ್ ಕಾಯ್ದೆ ಒಳಗೆ ಮೂರು ಪ್ರಕಾರಗಳು ಬರ್ತಾವೆ. ಇದು ಒಂದು, ಎರಡು, ಇನ್ನೊಂದು ಬರ್ತೈತಿ, ಅದೇನು ಮೇನ್ ಪಾಯಿಂಟ್ ಅಲ್ಲ. ಭಾರತ ಸರ್ಕಾರ ಕಾಯ್ದೆ, ಭಾರತೀಯ ಕೌನ್ಸಿಲ್ ಕಾಯ್ದೆ, ಮಿಂಟೋ ಮಾರ್ಲೆ ಸುಧಾರಣೆಗಳು. ಬನ್ನಿ ನೋಡೋಣ. ಮೊದಲ ಭಾರತದ ಸಂವಿಧಾನ. ಇದು ಇದರ ಅರ್ಥ ಏನಪ್ಪ ಅಂದ್ರೆ ಸಂವಿಧಾನ. ಸಂವಿಧಾನವನ್ನು ಕಾನ್ಸ್ಟಿಟ್ಯೂಷನ್ ಎಂಬ ಆಂಗ್ಲ ಪದದಿಂದ ಬಳಕೆ ಮಾಡ್ತಾರೆ. ಈ ಕಾನ್ಸ್ಟಿಟ್ಯೂಷನ್ ಎಂಬ ಪದ ಯಾವುದರಿಂದ ಬರ್ತೈತೆ ಅಂದ್ರೆ ಕಾನ್ಸ್ಟಿಟ್ಯೂಟ್ ಎಂಬ ಪದದಿಂದ ಬರ್ತೈತಿ. ಈ ಪದ ಲ್ಯಾಟಿನ್ ಲ್ಯಾಟಿನ್ ಭಾಷೆದಾಗಿರ್ತೈತಿ. ಕಾನ್ಸ್ಟಿಟ್ಯೂಟ್ ಅಂದ್ರೆ ಸಂಯೋಜನೆ, ಸಂಯೋಜನೆ ಸಂಯೋಜನೆ ಅಂದ್ರೆ ಕೂಡಿಸು, ಸಂಯೋಜನೆ ಅಂದ್ರೆ ಕೂಡಿಸು. ಸಂವಿಧಾನ ಅಂದ್ರೆ ಏನಪ್ಪ ಅಂದ್ರೆ ಒಂದು ರಾಷ್ಟ್ರದ ಆಡಳಿತ ನಡೆಸಲು ಬೇಕಾಗುವ ಕಾನೂನು ಮತ್ತು ತತ್ವಗಳ ಮಿಶ್ರಣ. ಸಂವಿಧಾನ ಅಂದ್ರೆ ಏನಪ್ಪ ಅಂದ್ರೆ ಒಂದು ರಾಷ್ಟ್ರದ ಅಂದ್ರೆ ಒಂದು ದೇಶದ ಆಡಳಿತ ನಡ್ಸಾಕ ಕಾನೂನು ಮತ್ತು ತತ್ವಗಳು ಬೇಕಾಕವು. ಅವುಗಳ ಮಿಶ್ರಣ ಮಿಶ್ರಣಕ್ಕೆ ಸಂವಿಧಾನ ಅಂತಾರೆ. ನಮ್ಮ ಭಾರತ ಸಂವಿಧಾನ ಯಾವ ರೀತಿದೈತೆ ಅಂದ್ರೆ ಲಿಖಿತ ಸಂವಿಧಾನ ಐತಿ. ಭಾರತ ಸಂವಿಧಾನ ಲಿಖಿತ ಸಂವಿಧಾನ. ಜಗತ್ತಿನಲ್ಲೇ ಜಗತ್ತಿನಲ್ಲೇ ಅತಿ ದೊಡ್ಡ ಸಂವಿಧಾನ ನಮ್ಮದು, ಅತಿ ದೊಡ್ಡ ಸಂವಿಧಾನ ಮತ್ತು ಲಿಖಿತ ಸಂವಿಧಾನ. ಈ ಸಂವಿಧಾನವನ್ನು ಹೆಂಗೆ ರಚಿಸ್ತಾರಪ್ಪ ಅಂದ್ರೆ ಸ ರಚನಾ ಸಭೆಯ ಮೂಲಕ ಸಂವಿಧಾನವನ್ನು ರಚನೆ ಮಾಡ್ತಾರೆ. ಈ ರಚನಾ ಸಭೆಗಳು ಬರ್ತಾವ, ಸಮಿತಿಗಳು ಬರ್ತಾವ, ಅವ್ನು ನೆಕ್ಸ್ಟ್ ನೋಡೋಣ. ಈಗ ಮೇನ್ ಮೇನ್ ಪಾಯಿಂಟ್ಸ್ ಅಟ ರಚನಾ ಸಭೆಯ ಮೂಲಕ ನಮ್ಮ ಸಂವಿಧಾನವನ್ನು ರಚನೆ ಮಾಡ್ತಾರೆ. ಎದರ ಸಲುವಾಗಿ ರಚನೆ ಮಾಡ್ತಾರಪ್ಪ ಅಂದ್ರೆ ಬ್ರಿಟಿಷರ ಆಡಳಿತ ತಪ್ಪಿಸಲು. ನಮ್ಮ ಭಾರತ ದೇಶದ ಮೇಲೆ ಅವರು ಬ್ರಿಟಿಷರವರ ಆಕ್ರಮಣ ಮಾಡ್ಕೊಂಡ್ಮೇಲೆ ತ ಬ್ರಿಟಿಷರ ಆಡಳಿತ ಶುರುವಾಗಿರ್ತೈತೆ ನಮ್ಮ ದೇಶದಲ್ಲಿ. ಅದರ ಸಂಬಂಧ ಬ್ರಿಟಿಷರ ಆಡಳಿತವನ್ನು ತಪ್ಪಿಸಲು ನಮ್ಮ ಸಂವಿಧಾನವನ್ನು ಒಂದು ರೀತಿ ನಮ್ಮ ಸಂವಿಧಾನ ಬೇಕಾಗಿರ್ತೈತಿ. ಅದರ ಸಂಬಂಧ ಸಂವಿಧಾನವನ್ನು ರಚನೆ ಮಾಡ್ತಾರೆ. ಆ ಸಂವಿಧಾನವನ್ನು ರಚನೆ ಮಾಡೋ ಸಲುವಾಗಿ ಬಾ ಕೆಲವೊಂದು ಸಭೆಗಳು ನಡೀತಾವ, ಸಮಿತಿಗಳು ಜಾರಿಗೆ ಬರ್ತಾವ. ಅವುಗಳನ್ನು ಎಲ್ಲ ಹತೋಟಿಯಲ್ಲಿ ಇಡ ಇಡೋ ಸಲುವಾಗಿ ಬ್ರಿಟಿಷರು ಸ್ವಲ್ಪ ಕಾಯ್ದೆಗಳನ್ನ ಜಾರಿಗೆ ತರ್ತಾರೆ. ಫಸ್ಟ್ ಸ್ಟಾರ್ಟಿಂಗ್ ಕಾಯ್ದೆ ಜ ಕಾಯ್ದೆಗಳನ್ನ ಜಾರಿಗೆ ತರ್ತಾರೆ. ಆ ಕಾಯ್ದೆಗಳು ನಮ್ಮ ಸಂವಿಧಾನಕ್ಕೆ ಒಂಥರ ಒಂದು ಮೈಲುಗಲ್ಲಿದ್ದಂಗೆ, ನಮ್ಮ ಭಾರತ ಸಂವಿಧಾನ ರಚನೆ ಆಗ್ಬೇಕಾದ್ರೆ ಮೈಲುಗಲ್ಲಿದ್ದಂಗೆ. ಆ ಕಾಯ್ದೆಗಳು ಯಾವ್ಯಾವ ನೋಡೋಣ ಈಗ ಬರ್ರಿ. ಫಸ್ಟ್ನೇ ಕಾಯ್ದೆ ಯಾವುದಪ್ಪ ಅಂದ್ರೆ ರೆಗ್ಯುಲೇಟಿಂಗ್ ಕಾಯ್ದೆ. ಇದು ಫಸ್ಟ್ನೇ ಕಾಯ್ದೆ ಆಗಿರ್ತದೆ. ರೆಗ್ಯುಲೇಟಿಂಗ್ ಕಾಯ್ದೆಯು ಹದಿನೇಳುನೂರ ಎಪ್ಪತ್ತ್ಮೂರರಲ್ಲಿ ಜ ಬ್ರಿಟಿಷರು ಜಾರಿಗೆ ತರ್ತಾರೆ. ಈ ರೆಗ್ಯುಲೇಟ್ ಕಾಯ್ದೆಯು ಒಂದು ಐದಾರು ಪಾಯಿಂಟ ಒಳಗೊಂಡಿರ್ತೈತಿ. ಅದರಲ್ಲಿ ಪ್ರಮುಖವಾದ ನಾಲ್ಕು ಪಾಯಿಂಟ್ಗಳು ಯಾವಪ್ಪ ಅಂದ್ರೆ ಈಸ್ಟ್ ಇಂಡಿಯಾ ಕಂಪನಿ ವ್ಯವಹಾರ ನಿಯಂತ್ರಿಸಲು. ಅಂದ್ರೆ ರೆಗ್ಯುಲೇಟಿಂಗ್ ಕಾಯ್ದೆ ಎದಕ್ಕೆ ತರ್ತಾರೆ ಅಂದ್ರೆ ಭಾರತದ ಮೇಲೆ ಈಸ್ಟ್ ಇಂಡಿಯಾ ಕಂಪ್ನಿ ವ್ಯವಹಾರ ನಿಯಂತ್ರಿಸಬೇಕು. ಈ ಈಸ್ಟ್ ಇಂಡಿಯಾ ಕಂಪ್ನಿಯಿಂದನ ಎಲ್ಲ ಭಾರತದ ವ್ಯವಹಾರಗಳು ನಿರ್ವಹಣೆ ಆಗ್ಬೇಕಂತ ಹೇಳಿ ಈಸ್ಟ್ ಇಂಡಿಯಾ ಕಂಪ್ನಿಯನ್ನು ಸ್ಥಾಪನೆ ಮಾಡ್ತಾರೆ. ಬಂಗಾಳದ ಗವರ್ನರ್ ಜನರಲ್ ಎಂದು ನಾಮಕರಣ ಮಾಡ್ತಾರೆ. ಈ ಭಾರತ ದೇಶಕ್ಕೆ ಒಬ್ಬ ಆಡಳಿತ ಅಧಿಕಾರಿ ಬೇಕಾಗಿರ್ತಾನೋ, ಆ ಆಡಳಿತ ಅಧಿಕಾರಿಯ ಸ್ಥಾನಕ್ಕೆ ಬಂಗಾಳದ ಗವರ್ನರ್ ಜನರಲ್ ಎಂದು ನಾಮಕರಣ ಮಾಡ್ತಾರೆ. ಬಾಂಬೆ, ಮದ್ರಾಸ್ ಪ್ರಾಂತ್ಯಗಳು ಇದರ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತವೆ. ಈ ಬಂಗಾಳದ ಗವರ್ನರ್ ಜನರಲ್ ಎಂದು ನಾಮಕರಣ ಮಾಡ್ತಾರಲ್ಲ, ಆ ನಾಮಕರಣ ಮಾಡಿದ್ದ ಎದೆದ್ರ ಸಲುವಾಗಿ ಅಂದ್ರೆ ಬಾಂಬೆ ಮತ್ತು ಮದ್ರಾಸ್ ಪ್ರಾಂತ್ಯಗಳನ್ನ ಅವ್ರ ಕೈಯಾಗಿ ಇಟ್ಕೊಳ್ಳೋ ಸಲುವಾಗಿ ಈ ಬಂಗಾಳದ ಗವರ್ನರ್ ಜನರಲ್ ಹುದ್ದೆಯನ್ನು ಅವರ ಜಾರಿಗೆ ತರ್ತಾರೆ. ಈ ಬಂಗಾಳದ ಗವರ್ನರ್ ಪ್ರಪ್ರಥಮವಾಗಿ ಬಂಗಾಳದ ಗವರ್ನರ್ ಆದವರಪ್ಪ ಯಾರಂದ್ರೆ ವಾರನ್ ಹೆಸ್ಟಿಂಗ್. ವಾರನ್ ಹೆಸ್ಟಿಂಗ್. ಇನ್ನು ಹದಿನೇಳುನೂರ ಎಪ್ಪತ್ನಾಲ್ಕು, ಇದು ಹದಿನೇಳುನೂರ ಎಪ್ಪತ್ತ್ಮೂರರಲ್ಲಿ ಜಾರಿಗೆ ಬರ್ತದೆ. ಹದಿನೇಳುನೂರ ಎಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟನ್ನು ಸ್ಥಾಪನೆ ಮಾಡ್ತಾರೆ ಬ್ರಿಟಿಷರು. ಅವರ ಆಡಳಿತ ಸಲುವಾಗಿ ಸುಪ್ರೀಂ ಕೋರ್ಟನ್ನು ಸ್ಥಾಪನೆ ಮಾಡ್ತಾರೆ. ಅದು ಎಷ್ಟರಪ್ಪ ಅಂದ್ರೆ ಹದಿನೇಳುನೂರ ಎಪ್ಪತ್ನಾಲ್ಕರಲ್ಲಿ. ಎಲ್ಲಿ ಅಂದ್ರೆ ಕೋಲ್ಕತ್ತಾದಲ್ಲಿ. ಈಗ ಅದನ್ನು ತೊಗೊಂಡೋಗಿ ಡೆಲ್ಲಿ ಒಳಗಿಟ್ಟಾರ. ಈ ಪ್ರ ಪ್ರಸ್ ಪ್ರಪ್ರಥಮವಾಗಿ ಸ್ಥಾಪನೆ ಮಾಡಿದ್ದು ಎಲ್ಲಿಪ್ಪ ಅಂದ್ರೆ ಕೋಲ್ಕತ್ತಾದಲ್ಲಿ. ಇನ್ನು ಎರಡನೇ ಕಾಯ್ದೆ ಪಿಟ್ಸ್ ಇಂಡಿಯಾ ಕಾಯ್ದೆ. ಇದು ಹದಿನೇಳುನೂರ ಎಂಬತ್ನಾಲ್ಕರ ಜಾರಿಗೆ ಬರ್ತದೆ. ಇದನ್ನು ಎದರ ಸಲುವಾಗಿ ತರ್ತಾರಂದ್ರೆ ರೆಗ್ಯುಲೇಟಿಂಗ್ ಕಾಯ್ದೆ ಒಳಗೆ ಯಾವ್ಯಾವನ್ನ ಅವ್ರು ಜಾರಿಗೆ ತರ್ಬೇಕು ಅಂದ್ಕೊಂಡಿದ್ರು, ಅದರಲ್ಲಿ ಏನೇನು ಸಕ್ಸಸ್ ಆಗಲಿಲ್ಲ, ಆ ಲೋಪದೋಷಗಳನ್ನ ಸರಿಪಡಿಸಲು ಪಿಟ್ಸ್ ಇಂಡಿಯಾ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ಇದರಲ್ಲಿ ರೆಗ್ಯುಲೇಟಿಂಗ್ ಕಾಯ್ದೆ ಲೋಪದೋಷಗಳನ್ನ ಸರಿಪಡಿಸಲು, ಆಗಳನ್ನ ಹೇಳ್ತಿರಂಗೆ ರೆಗ್ಯುಲೇಟ್ ಕಾಯ್ದೆಯ ಲೋಪದೋಷಗಳು ಏನೇನು ಅದಾವಲ್ಲ ಅವನ್ನೆಲ್ಲ ಸರಿಪಡಿಸಾಕ ಪಿಟ್ಸ್ ಇಂಡಿಯಾ ಕಾಯ್ದೆನ ಜಾರಿಗೆ ತರ್ತಾರೆ. ಇದು ಕಂಪನಿಯ ಆರ್ಥಿಕ ರಾಜಕೀಯ ವ್ಯವಹಾರಗಳನ್ನ ಪ್ರತ್ಯೇಕ ಮಾಡ್ತೈತಿ. ರೆಗ್ಯುಲೇಟಿಂಗ್ ಕಾಯ್ದೆಗಳು ಜಾರಿಗಿದ್ದಾಗ ಆರ್ಥಿಕವಾಗಿ ಅಥವಾ ಸ ರಾಜಕೀಯವಾತು ಮತ್ತು ಸಾಮಾಜಿಕ ಏನೇನು ಪ್ರಕ್ರಿಯೆಗಳು ಇರ್ತಲ್ಲ ಎಲ್ಲ ಒಬ್ಬರ ನಡೆಸ್ಬೇಕು. ಮತ್ತು ಕೆಲವೊಂದು ವ್ಯವಹಾರಗಳನ್ನ ಎಲ್ಲ ಕಂಟಿನ್ಯೂ ಆಗಿ ನೋಡ್ಕೊಂಬರ್ತಾರೆ. ಇಲ್ಲಿ ಈ ಪಿಟ್ಸ್ ಇಂಡಿಯಾ ಕಾಯ್ದೆ ಜಾರಿಗೆ ಬರೋಂತ ಏನಾಕೈತಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ವ್ಯವಹಾರಗಳನ್ನ ಪ್ರತ್ಯೇಕವಾಗಿ ಭಾಗ ಮಾಡ್ತಾರೆ. It's in East India Company British ಆಳ್ವಿಕೆಗೆ ಒಳಪಟ್ಟಿತ್ತು. ಈ ಈಸ್ಟ್ ಇಂಡಿಯಾ ಕಂಪನಿ ಐತಲ್ಲ, ಮೊದಲು ಭಾರತದ ಭಾರತದ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸಲು ಮಾಡಿರ್ತಾರೆ. ಅದ್ರಾಗ ಈ ಈಸ್ಟ್ ಇಂಡಿಯಾ ಕಂಪನಿ ಏನು ಪಿಟ್ಸ್ ಇಂಡಿಯಾ ಕಾಯ್ದೆ ಬರ ಅಂತ ಏನು ಮಾಡ್ತಾರೆ, ಸಂಪೂರ್ಣವಾಗಿ ಬ್ರಿಟಿಷರೇ ಹತೋಟಿಯಲ್ಲಿ ಇಟ್ಕೋತಾರೆ. ತಾವೇ ಅಧಿಕಾರ ನಡೆಸ್ಬೇಕು, ಅದ್ರ ಅದರಲ್ಲೆಲ್ಲ ಕೆಲಸ ಮಾಡೋರಂತಾರೆ ಬ್ರಿಟಿಷರೇ ಇರ್ಬೇಕು ಅಂತ ಹೇಳಿ ಹಿಂಗೆ ತಗೋತಾರೆ. ಅದು ಈಸ್ಟ್ ಇಂಡಿಯಾ ಕಂಪ್ನಿ ಬ್ರಿಟಿಷರ ಆಳ್ವಿಕೆಗೆ ಒಳಪಡ್ತೈತಿ. ಇದು ಮೂರನೇ ಕಾಯ್ದೆ, ಚಾರ್ಟರ್ ಕಾಯ್ದೆ. ಈ ಚಾ ಹದಿನೆಂಟು ಇದು ಹದಿನೆಂಟುನೂರ ಮೂವತ್ತ್ಮೂರರ ಕಾಯ್ದೆ. ಈ ಹದಿನೆಂಟು ನೂರ ಮೂವತ್ತ್ಮೂರರ ಕಾಯ್ದೆ ಬರೋಕ್ಕಿಂತ ಮೊದಲ ಮೊದಲೊಂದು ಚಾರ್ಟರ್ ಕಾಯ್ದೆ ಇರ್ತೈತಿ. ಅದು ಯಾವಾಗಪ್ಪ ಅಂದ್ರೆ ಹದಿನೇಳು ನೂರ ತೊಂಬತ್ತ್ಮೂರರಲ್ಲಿ. ಆ ಹದಿನೇಳು ನೂರ ತೊಂಬತ್ತ್ಮೂರನೇ ಚಾರ್ಟರ್ ಕಾಯ್ದೆ ಅಷ್ಟೊಂದೇನು ಇಂಪಾರ್ಟೆಂಟ್ ಅಲ್ಲ, ಅದರ ಸಂಬಂಧ ಅದು ಇಶ್ಯೂ ಒಂದು ನೆನಪಿಟ್ಕೊಂಬಿಡ್ರಿ. ಹದಿನೇಳು ನೂರ ತೊಂಬತ್ತ್ಮೂರು ಪ್ರಥಮ ಚಾರ್ಟರ್ ಕಾಯ್ದೆ ಇದು. ಇನ್ನು ಹದಿನೆಂಟುನೂರ ಮೂವತ್ತ್ಮೂರರ ಚಾರ್ಟರ್ ಕಾಯ್ದೆ. ಈ ಚಾರ್ಟರ್ ಕಾಯ್ದೆ ಏನು ಹೇಳ್ತೈತಪ್ಪ ಅಂದ್ರೆ ಇಂಗ್ಲೆಂಡ್ನಲ್ಲಿ ಕೈಗಾರಿಕಾ ಕ್ರಾಂತಿಯಿಂದ ಯಂತ್ರಗಳ ಕಾಲ ಪ್ರಾರಂಭ. ಇಂಗ್ಲೆಂಡ್ನಲ್ಲಿ ಕೈಗಾರಿಕೆ ಕ್ರಾಂತಿ ಚಾಲು ಆಕೈತಿ. ಅಂದ್ರೆ ಈಗ ಕೆಲವೊಂದು ಮಿಷನ್ಗಳು ಬರ್ತಾವೆ, ಹೊಸ ಹೊಸ ಉಪಕರಣಗಳು ಬರ್ತಾವೆ ಇಂಗ್ಲೆಂಡ್ನಲ್ಲಿ. ಅದರ ಸಂಬಂಧ ಕೈಗಾರಿಕಾ ಕ್ರಾಂತಿ ಜಾರಿ ಆಕೈತಿ. ಆ ಕೈಗಾರಿಕೆ ಕ್ರಾಂತಿಯಲ್ಲಿ ಏನೇನು ಆಕಾವ ಅಂದ್ರೆ ಹೊಸ ಹೊಸ ಯಂತ್ರಗಳ ಪ್ರಾರಂಭ ಆಕವು. ಅದನ್ನು ಅವರ ಯಂತ್ರಗಳ ಕಾಲ ಅಂತ ಕರೆದಾರೆ ಹದಿನೆಂಟುನೂರ ಮೂವತ್ತ್ಮೂರು. ಮತ್ತು ಬಂಗಾಳದ ಬಂಗಾಳದ ಗವರ್ನರ್ ಜನರಲನ್ನು ಭಾರತದ ಗವರ್ನರ್ ಜನರಲ್ ಆಗಿ ಹೆಸರು ಕೊಡ್ತಾರೆ. ಇದನ್ನು ಎದ್ರ ಸಲುವಾಗಿ ಕೊಡ್ತಾರೆ ಅಂದ್ರೆ ಚಾರ್ಟರ್ ಕಾಯ್ದೆ ಅಂದ್ರೆ ಒಂದು ಹೊಸ ನಿಯಮ ತರಬೇಕಾಗಿರ್ತೈತಿ ಭಾರತ ದೇಶದಾಗ. ಅವರು ಆದಂಗೆ ಈ ದಿನ ದಿನ ಬೆಳವಣಿಗೆ ಆದಂಗೆ ಭಾರತದ ಆಡಳಿತವನ್ನು ತಮ್ಮ ಪೂರ್ತಿ ಹತೋಟಿಯಲ್ಲಿ ಇಟ್ಕೊಳಕ್ಕೆ ಟ್ರೈ ಮಾಡ್ಬೇಕಂತ ಹೇಳಿ, ಮತ್ತು ನಮ್ಮ ಸಂವಿಧಾನ ಇದು ಈಗಿನ ಕಾಯ್ದೆಗಳು ನಮ್ಮ ಸಂವಿಧಾನವನ್ನೇ ಜಾರಿಗೆ ತರಲು ಒಂದು ಮೈಲುಗಲ್ಲು ಹಾಕೋತ ಬಂದಂಗೆ ಆಕೈತಿ. ಅದು ಅವ್ರಿಗೆ ತಿಳಿದಿರೋದಿಲ್ಲ. ಅದರ ಸಂಬಂಧ ಬಂಗಾಳದ ಗವರ್ನರ್ ಜನರಲನ್ನು ಭಾರತದ ಗೌ ಗವರ್ನರ್ ಜನರಲ್ ಆಗಿ ಪರಿವರ್ತನೆ ಮಾಡ್ತಾರೆ. ಇದು ಮೊದಲ ಭಾರತದ ಗವರ್ನರ್ ಜನರಲ್ ಯಾರಪ್ಪ ಅಂದ್ರೆ ವಿಲಿಯಂ ಬೆಂಟಿಕ್. ಇದು ಇಂಪಾರ್ಟೆಂಟ್ ಐತ್ರಿ, ಇದು ನೆನಪಿಟ್ಕೋರಿ. ಭಾರತದ ಮೊದಲ ಗವರ್ನರ್ ಜನರಲ್ ಯಾರಪ್ಪ ಅಂದ್ರೆ ವಿಲಿಯಂ ಬೆಂಟಿಕ್. ಮತ್ತು ಈ ವಿಲಿಯಂ ಬೆಂಟಿಕ್ರವರು ಭಾರತದ ಮೊದಲ ಗವರ್ನರ್ ಜನರಲ್ ಆದ್ಮೇಲೆ ನಾಗರಿಕ ಸೇವೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಅಂದ್ರೆ ಸಿವಿಲ್ ಸರ್ವಿಸ್. ನಮ್ಮ ಭಾರತ ಭಾರತದಲ್ಲಿ ಭಾರತದಲ್ಲಿ ನಾಗರಿಕ ಸೇವೆ ನಾಗರಿಕ ಸೇವೆ ಮಾಡ್ಬೇಕಾರೆ ಸ್ಪರ್ಧಾತ್ಮಕ ಪರೀಕ್ಷೆ ಅಂದ್ರೆ ಈಗ ನೀವು ಟ್ರೈ ಮಾಡ್ತಾರಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕಾಂಪಿಟೇಟಿವ್ ಎಕ್ಸಾಮ್ಸ ಅವನ್ನ ಜಾರಿಗೆ ತರ್ತಾರೆ. ಇವು ಹದಿನೆಂಟುನೂರ ಮೂವತ್ತ್ಮೂರರಲ್ಲಿ ಬರುವಂಥ ಚಾರ್ಟರ್ ಕಾಯ್ದೆ. ಇವು ನಾಲ್ಕು ಪಾಯಿಂಟ್ ಇಂಪಾರ್ಟೆಂಟ. ಪ್ರಥಮ ಗವರ್ನರ್ ಭಾರತದ ಗವರ್ನರ್ ಜನರಲ್ ಯಾರಪ್ಪ ಅಂದ್ರೆ ವಿಲಿಯಂ ಬೆಂಟಿಕ. ಇದು ಬಂಗಾಳದ ಗವರ್ನರ್ ಜನರಲನ್ನು ಯಾವ ಕಾಯ್ದೆ ಪ್ರಕಾರ ಮೊದಲ ಭಾರತದ ಗವರ್ನರ್ ಜನರಲ್ ಆಗಿ ಮಾಡಿರ್ತಾರಂತ ಅದನ್ನು ಕೇಳ್ಬೋದು. ಅದು ಚಾರ್ಟರ್ ಕಾಯ್ದೆ ಹದಿನೆಂಟುನೂರ ಮೂವತ್ತ್ಮೂರು. ಇನ್ನು ಚಾರ್ಟರ್ ಕಾಯ್ದೆ ಹದಿನೆಂಟುನೂರ ಐವತ್ತ್ಮೂರು.
ಈ ಐವತ್ತ್ಮೂರರಲ್ಲಿ ಯಾವ್ಯಾವ ನಾಲ್ಕು ಪಾಯಿಂಟ್ಪ ಅಂದ್ರೆ ಭಾರತ ಸಂವಿಧಾನದ ಬೆಳವಣಿಗೆ. ನಿಮ್ಗೆ ಆಗಾಳೆ ಹೇಳ್ ಹೇಳ್ತಿರೋ ಪ್ರಕಾರ ಭಾರತ್ ನಮ್ಮ ಭಾರತದಲ್ಲಿ ಸಂವಿಧಾನವನ್ನು ಜಾರಿಗೆ ತರುವ ಸಲುವಾಗಿ ಈ ಒಂದು ಕಾಯ್ದೆಗಳು ಮಾಡ್ಕೋತ ಬರ್ತಾರೆ. ಅದರ ಸಂಬಂಧ ಈ ಚಾರ್ಟರ್ ಕಾಯ್ದೆ ಅಂದ್ರೆ ಹದಿನೆಂಟುನೂರ ಐವತ್ತ್ಮೂರರಲ್ಲಿ ಭಾರತ ಸಂವಿಧಾನದ ಬೆಳವಣಿಗೆ ಆಕೈತಿ. ನಮ್ಮ ಭಾರತ ರಾಷ್ಟ್ರೀಯ ನಾಯಕರು ಇದಕ್ಕೆ ಸಂಬಂಧ ಇದಕ್ಕಾಗಿ ಹೆಚ್ಚು ಒತ್ತು ಕೊಡ್ತಾರೆ. ಇದು ಸಂವಿಧಾನವನ್ನು ಒಂದು ರೀತಿಯ ರೆಡಿ ಮಾಡಲ್ಲ ಒಂದು ಈ ಕಾಯ್ದೆ ಭಾಳ ಮುಖ್ಯ ಆಕೈತಿ. ಭಾರತದಲ್ಲಿ ಸಂಸದೀಯ ಪದ್ಧತಿ ಜಾರಿಗೆ ಅಂದ್ರೆ ಸಂಸದರು ಸಂಸದರಿಂದ ಆಳ್ವಿಕೆ ಮಾಡ್ಬೇಕಂತ ಹೇಳಿ ಈ ಸಂಸದೀಯ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಕೇಂದ್ರದಲ್ಲಿ ಶಾಸನ ಸಭೆ ಅಂದ್ರೆ ಅಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಇರ್ತಾರೆ, ಅವರು ಈ ಮಂತ್ರಿಮಂಡಲಗಳು ಹೀಗೆಲ್ಲ ಇರ್ತಾವೆ. ಅದರಲ್ಲಿ ಒಂದು ಶಾಸನ ಸಭೆಯನ್ನು ನಡೆಸ್ತಾರೆ, ಕೇಂದ್ರದಾಗ ಶಾಸನ ಸಭೆ ನಡೆಸ್ತಾರೆ. ನಡೆಸ್ಬೇಕಂತೇಳಿ ಆ ಶಾಸನ ಸಭೆಯನ್ನು ಸ್ಥಾಪನೆ ಮಾಡ್ತಾರೆ. ಅವಾಗ ವಿಲಿಯಂ ಬೆಂಟಿಕ್ರವರು ಗವರ್ನರ್ ಆಗಿರ್ತಾರೆ. ಮತ್ತು ಈ ಹದಿನೆಂಟುನೂರ ಇಲ್ಲಿ ನಾಗರಿಕ ಸೇವೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆ ಇಡ್ಬೇಕಂತ ಹೇಳಿ ಡಿಸೈಡ್ ಮಾಡ್ತಾರೆ. ಆದರೆ ಇಲ್ಲಿ ಹದಿನೆಂಟುನೂರ ಐವತ್ತ್ಮೂರರಲ್ಲಿ ನಾಗರಿಕ ಸೇವೆಗಳ ನಾಗರಿಕ ಸೇವೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಪ್ರಾರಂಭ ಮಾಡ್ತಾರೆ ಪ್ರಾರಂಭ ಮಾಡ್ತಾರೆ. ಇನ್ನು ಭಾರತ ಸರ್ಕಾರ ಕಾಯ್ದೆ, ಈ ಸಂವಿಧಾನದ ಕಾಯ್ದೆಗಳಲ್ಲಿ ಇದು ಭಾಳ ಪ್ರಮುಖವಾಗಿರ್ತಕ್ಕಂಥ ಕಾಯ್ದೆ. ಇದು ಹದಿನೆಂಟುನೂರ ಐವತ್ತ್ಮೂರು ಭಾರತ ಸರ್ಕಾರ ಕಾಯ್ದೆ. ಈ ಇದರಲ್ಲಿ ಯಾವ ಪಾಯಿಂಟ್ಸ್ಪ ಅಂದ್ರೆ ಭಾರತದಲ್ಲಿ ಕಂಪನಿ ಆಡಳಿತ ಕೊನೆಗೊಂಡಿತ್ತು. ಅಂದ್ರೆ ಈ ಈಸ್ಟ್ ಇಂಡಿಯಾ ಕಂಪ್ನಿ ಏನು ಆಡಳಿತ ಮಾಡ್ತಿರ್ತೈತ್ರಲ್ಲ, ಅದು ಹದಿನೆಂಟುನೂರ ಐವತ್ತೆಂಟರ ಕಾಯ್ದೆ ಪ್ರಕಾರ ಈ ಭಾರತದಾಗ ಆ ಆಡಳಿತ ಕೊನೆಗೊಳ್ತೈತ್ರಿ. ಮತ್ತು ಬ್ರಿಟಿಷ್ ರಾಣಿಯಿಂದ ನೇರ ಆಡಳಿತ ಜಾರಿ. ಇಲ್ಲಿ ಬ್ರಿ ಈ ಕಂಪನಿ ಅಂದ್ರೆ ಅಧಿಕಾರಿಗಳು ಏನಿರ್ತಾರಲ್ಲ, ಆ ಅಧಿಕಾರಿಗಳಿಂದ ಎಲ್ಲ ಕೊನೆಗೊಳ್ತೈತಿ. ಇಲ್ಲಿ ಬ್ರಿಟಿಷ್ ರಾಣಿ ಒಂದು ಘೋಷಣಾ ಪತ್ರ ಹೊರಡಿಸ್ತಾಳೆ. ಆ ಘೋಷಣಾ ಪತ್ರದಿಂದ ಬ್ರಿಟಿಷ್ ರಾಣಿಯ ನೇರ ಆಡಳಿತ ಚಾಲೂ ಆಕೈತಿ. ಆ ಬ್ರಿಟಿಷ್ ರಾಣಿಯು ಆ ಘೋಷಣಾ ಪತ್ರವನ್ನು ಯಾವಾಗ ಹೊರಡಿಸ್ತಾಳಪ್ಪ ಅಂದ್ರೆ ನವೆಂಬರ್ ಒಂದು ಹದಿನೆಂಟುನೂರ ಐವತ್ತೆಂಟು. ಈ ನವೆಂಬರ್ ಒಂದು ಹದಿನೆಂಟುನೂರ ಐವತ್ತೆಂಟು ಈ ಘೋಷಣಾ ಪತ್ರ ಹೊರಡಿಸ್ತಾಳೆ. ಯಾಕಪ್ಪ ಅಂದ್ರೆ ಹದಿನೆಂಟುನೂರ ಐವತ್ತೇಳರಾಗ ನಮ್ಮಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಇದನ್ನು ಹಿಂಗಂತ ಕರೆದವ್ರು ಯಾರಪ್ಪ ಅಂದ್ರೆ V D Savarkar. V D Savarkar. ಈ ನಮ್ಮ ಭಾರತ ದೇಶದಲ್ಲಿ ಸಂವಿಧಾನವನ್ನು ನಾವು ಪಡ್ಕೊಳ್ಬೇಕಾದ್ರೆ ಈ ಹದಿನೆಂಟು ನೂರ ಐವತ್ತೇಳು ಏಳರ ದಂಗೆ ಅಥವಾ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಭಾಳ ಇಂಪಾರ್ಟೆಂಟ್ ಅದ ಮತ್ತು ಪ್ರಮುಖವಾದದ್ದು. ಇದು ಆದಮೇಲೆ ನಮ್ಮ ಏನು ಭಾರತ ಏನು ನಮ್ಮ ಕೈ ತಪ್ಪಿ ಹೊಕ್ಕೈತಪ್ಪ ಅಂದವ್ರನ್ನ ಏನು ಮಾಡ್ತಾರೆ, ಈ ರಾಣಿಯವರು ನವೆಂಬರ್ ಒಂದು ಹದಿನೆಂಟುನೂರ ಐವತ್ತೆಂಟರಂದ ಒಂದು ಘೋಷಣಾ ಪತ್ರ ಹೊರಡಿಸ್ತಾರೆ. ಆ ಘೋಷಣಾ ಪತ್ರದಲ್ಲಿ ಏನಿರ್ತೈತಪ್ಪ ಅಂದ್ರೆ ಭಾರತದಲ್ಲಿ ಕ್ಷೇತ್ರ ಅಭಿವೃದ್ಧಿ ಅಂದ್ರೆ ನಾವು ಭಾರತ ಅಭಿವೃದ್ಧಿ ಮಾಡ್ತೀವಿ ಅಂಥೇಳಿ ಒಂಥರ ಮಾತು ಕೊಟ್ಟಂಗೆ ಮಾಡ್ತಾರೆ ಅವ್ರ. ಇಲ್ಲಿ ಈ ಬ್ರಿಟಿಷ್ ರಾಣಿ ಬಂದ ಏನು ಮಾಡ್ತಾರೆ ಅಂದ್ರೆ ಈ ಭಾರತದ ಗವರ್ನರ್ ಜನರಲ್ ಇರ್ತೈತಿಲ್ಲ, ಅದನ್ನ ಏನು ಮಾಡ್ತಾರಂದ್ರೆ ಭಾರತದ ವೈಸ್ರಾಯ ಎಂದು ನಾಮಕರಣ ಮರುನಾಮಕರಣ ಮಾಡ್ತಾರೆ. ಹಂಗಾದ್ಮೇಲೆ ತ ಭಾರತದ ಪ್ರಥಮ ವೈಸ್ರಾಯ ಯಾರಪ್ಪ ಯಾರಪ್ಪ ಯಾರಕ್ಕಾರಪ್ಪ ಅಂದ್ರೆ ಲಾರ್ಡ್ ಕ್ಯಾನಿಂಗ್ ರವರು. ಲಾರ್ಡ್ ಕ್ಯಾನಿಂಗ್ ಇದು ಭಾಳ ಇಂಪಾರ್ಟೆಂಟ್ ರೀ. ಭಾರತದ ಮೊದಲ ವೈಸ್ರಾಯ ಯಾರಪ್ಪ ಅಂದ್ರೆ ಲಾರ್ಡ್ ಕ್ಯಾನಿಂಗ್. ಇಲ್ಲಿ ದ್ವಿ ಸರ್ಕಾರ ಅಂದ್ರೆ ಆಗಲೇ ದ್ವಿ ಸಂಸದೀಯ ಐತಲ್ಲ, ಅದು ಸಂಸದೀಯ ಅಂದ್ರೆ ಒಂದರಿ, ದ್ವಿ ಸರ್ಕಾರ ಅಂದ್ರೆ ಒಂದು. ಈ ದ್ವಿ ಸರ್ಕಾರ ಪದ್ಧತಿಯನ್ನು ರದ್ದು ಮಾಡ್ತಾರೆ ಅವರು, ರದ್ದು ಮಾಡ್ತಾರೆ. ಭಾರತದ ರಾಜ್ಯ ಕಾರ್ಯದರ್ಶಿ ಅಧಿಕಾರ ಜಾರಿಗೆ ಮತ್ತು ಆಡಳಿತ ನಿರ್ವಹಣೆ ಅಂದ್ರೆ ರೀ, ಭಾರತದಲ್ಲಿ ಈ ವೈಸ್ರಾಯ ಬಂದ ಮೂಲತ ಆ ವೈಸ್ರಾಯನ ತಳಗೆ ಯಾರು ಇರಂಗಿಲ್ಲ ರೀ. ಅದರ ಸಂಬಂಧ ಭಾರತೀಯರಿಗಾಗಿ ಒಂದು ಹುದ್ದೆಯನ್ನು ಸೃಷ್ಟಿ ಮಾಡ್ತಾರೆ ಅವರು, ಭಾರತ ರಾಜ್ಯ ಕಾರ್ಯದರ್ಶಿ ಅಧಿಕಾರ ಅಂತೇಳಿ. ಅದನ್ನು ಭಾರತರಿಂದಲೇ ಆಡಳಿತ ಮಾಡ್ತಾರೆ, ಅದಕ್ಕೆ ಆಡಳಿತ ನಿರ್ವಹಣೆ ಅಂತ ಕರೀತಾರೆ ಅವರು. ಈ ಭಾರತ ಸರ್ಕಾರ ಕಾಯ್ದೆ ಒಳಗೆ ಈ ಐದು ಆರು ಪಾಯಿಂಟ್ ಏನದವ್ರಲ್ಲ ಭಾಳ ಪ್ರಮುಖವಾದದ್ದು. ಮತ್ತು ಈ ಘೋಷಣಾ ಪತ್ರ ಯಾವಾಗ ಹೊರಡಿಸ್ತಾರ ಅನ್ನೋ ಡೇಟ್ ಒಂದ್ರಿ, ಅದನ್ನು ಯಾರು ಹೊರಡಿಸ್ತಾ ಹೊರಡಿಸ್ತಾರ, ಎದರ ಸಲುವಾಗಿ ಹೊರಡಿಸ್ತಾರ, ಮತ್ತು ಗವರ್ನರ್ ಜ ಭಾರತದ ಗವರ್ನರ್ ಜನರಲ್ ಇದ್ದಿದ್ದು ಭಾರತದ ವೈಸ್ರಾಯ ಮಾಡ್ತಾರ. ಹಂಗಾದ್ರೆ ಪ್ರಥಮ ವೈಸ್ರಾಯ ಯಾರು, ಇಷ್ಟಂತೂ ಇಂಪಾರ್ಟೆಂಟ್ ನೋಡ್ರಿ. ಇನ್ನು ಆರನೇ ಕಾಯ್ದೆ ಯಾವುದಪ್ಪ ಅಂದ್ರೆ ಭಾರತೀಯ ಕೌನ್ಸಿಲ್ ಕಾಯ್ದೆ. ಇದು ಹದಿನೆಂಟುನೂರ ಅರವತ್ತೊಂದರಲ್ಲಿ ಜಾರಿಗೆ ಬರ್ತೈತೆ ರೀ. ಇದು ಎದ್ರ ಸಲುವಾಗಿ ಜಾರಿಗೆ ಬರ್ತೈತೆ ಅಂದರೆ ಆಗಲೇ ನಾವು ಹೇಳಿದ ಪ್ರಕಾರ ಹದಿನೆಂಟುನೂರ ಐವತ್ತ್ಮೂರರಲ್ಲಿ ಹದಿನೆಂಟುನೂರ ಐವತ್ತ್ಮೂರು ಚಾರ್ಟರ್ ಕಾಯ್ದೆಯಲ್ಲಿ ಹೇಳ್ತಿರ್ಕಂತ ಹೇಳಿದ ಪ್ರಕಾರ ಭಾರತ ಸಂವಿಧಾನ ಬೆಳವಣಿಗೆ ಆಕೈತಿ. ಇಲ್ಲಿ ಏನಾಕತ್ರಿ, ಹದಿನ ಪ ಸ್ವತಂತ್ರ ಸಂಗ್ರಾಮ ಆದ್ಮೇಲೆ ನಮ್ಮ ಸಂವಿಧಾನ ಬೇಕೇ ಬೇಕು ಅನ್ನೋ ಕೂಗು ಹೆಚ್ಚಾಕೈತ್ರಿ. ಅದ್ರ ಸಲುವಾಗಿ ಭಾರತ ಸಂವಿಧಾನ ಇಲ್ಲಿ ಜಾಸ್ತಿಯಾಗಿ ಬೆಳವಣಿಗೆ ಆಕೈತ್ರಿ. ಮತ್ತು ಆಗಲೇ ಹೇಳಿದಾಗಂದ್ರೆ ಭಾರತ ರಾಜ್ಯ ಕಾರ್ಯದರ್ಶಿ ಅಧಿಕಾರ ಅಂತ ಮಾಡಿರ್ತಾರೆ. ಆ ಕಾರ್ಯಕಾರಿ ಸಭೆಯಲ್ಲಿ ಭಾರತೀಯರನ್ನ ನೇಮಕ ಮಾಡ್ಕೋತಾರೆ. ವ ಹಿಂದಿನ ಕಾರ್ಯಕಾರಿ ಸಭೆಗಳಲ್ಲಿ ಭಾರತೀಯರೊಬ್ಬರು ಇರಂಗಿಲ್ಲ ರೀ. ಈ ಸಭೆ ಈ ಅಧಿಕಾರವನ್ನು ಜಾರಿಗೆ ತಂದ ಮೇಲೆ ಭಾರತೀಯರಿಂದ ಭಾರತೀಯರಿಗೋಸ್ಕರ ಮತ್ತು ಭಾರತೀಯರನ್ನೇ ನೇಮಕ ಮಾಡ್ತಾರೆ. ಮತ್ತು ಭಾರತೀಯರಿಗೆ ಕಾನೂನು ರಚಿಸುವ ಅಧಿಕಾರ ಕೊಡ್ತಾರೆ ಅವ್ರು. ಮೊದಲ ಭಾರತೀಯರು ಹೇಳಿದ್ದು ಏನು ನಡೆಸಿ ಉಳಿಸ್ತಿರ್ಕಿಲ್ಲ ಬ್ರಿಟಿಷರು. ಈ ಕಾಯ್ದೆ ಬಂದ ಮೇಲೆ ಏನು ಮಾಡ್ತಾರೆ ರೀ, ಬಾ ಕಾನೂನನ್ನು ರೂಪಿಸುವ ಅಧಿಕಾರವನ್ನು ಭಾರತೀಯರಿಗೆ ಕೊಡ್ತಾರೆ. ಇನ್ನು ಮಿಂಟೋ ಮಾರ್ಲೆ ಸುಧಾರಣೆ. ನಮ್ಮ ಸಂವಿಧಾನದಲ್ಲಿ ಹೆಜ್ಜೆ ಇದು ಮಿಂಟೋ ಮಾರ್ಲೆ ಸುಧಾರಣೆ ಅಂದ್ರೆ ಭಾಳ ಪ್ರಮುಖವಾದದ್ದು ಮತ್ತು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ರೀ ಇದು. ಈ ಮಿಂಟೋ ಮಾರ್ಲೆ ಸುಧಾರಣೆ ಅಂದ್ರೆ ಎದಕ್ಕೆ ಬರ್ತಾವಪ್ಪ ಅಂದ್ರೆ ಈ ಹಿಂದೆ ಆಗಿರ್ತಕ್ಕಂಥ ಕಾಯ್ದೆಗಳೇನು ಇರ್ತಾವಲ್ಲ ಅದರಲ್ಲಿ ಏನೇ ಲೋಪದೋಷಗಳಿದ್ದು ಮತ್ತು ಭಾರತೀಯರಿಗೆ ಸಂವಿಧಾನ ಬೇಕನ್ನತ್ತಿರ್ತಾರಲ್ಲ, ಆ ಸಂವಿಧಾನವನ್ನು ಯಾವ ರೀತಿ ರಚಿಸಿಕೊಡ್ಬೇಕು ಮತ್ತು ಎದರ ಸಲುವಾಗಿ ರಚಿಸಿಕೊಡ್ಬೇಕು ಅನ್ನೋದು ಈ ಮಿಂಟೋ ಮಾರ್ಲೆ ಸುಧಾರಣೆ ತಿಳಿಸ್ತೈತೆ ರೀ. ಇದರಲ್ಲಿ ಏನು ನೀವು ಐದು ಪಾಯಿಂಟ್ ಕಾಣ್ತಾವೆ ಇವು, ಒಂದು ಎರಡು ಮೂರು ನಾಲ್ಕು ಮತ್ತು ಐದು ರೀ. ಇವು ಭಾಳ ಇಂಪಾರ್ಟೆಂಟ್ ಒಂದು ಮತ್ತು ಪ್ರಮುಖವಾದದ್ದು ರೀ. ಇವು ಎಗ್ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ನೋಡ್ಬೇಕಾರೆ ಭಾಳ ಇಂಪಾರ್ಟೆಂಟ್. ಬ್ರಿಟಿಷ್ ಸರ್ಕಾರದ ಚುನಾಯಿತ ಸದಸ್ಯರಿಗೆ ಶಾಸನ ಸಭೆಗಳಲ್ಲಿ ಅವಕಾಶ ಕೊಡ್ತಾರೆ. ಇಲ್ಲಿ ಏನು ಮಾಡ್ತಿರ್ತಾರೆ ರೀ, ಫಸ್ಟ ಬ್ರಿಟಿಷರೇ ಇರ್ತಾರೆ ರೀ. ಈಗ ನಮ್ಮ ಭಾರತೀಯರ ಕಾರ್ಯಕಾರಿ ಸಭೆ ನಡ್ಸಂತ್ಲೆ ರೀ, ಬ್ರಿಟಿಷ್ ಸರ್ಕಾರ ಚುನಾಯಿತ ಸದಸ್ಯರಿಗೆ ಅವ್ರವ್ರ ಶಾಸನಗಳಲ್ಲಿ ನಮ್ಮ ಭಾರತೀಯರಿಗೆ ಅವಕಾಶ ಕೊಡ್ತಾರೆ. ನಮ್ಮ ಭಾರತೀಯ ಸದಸ್ಯರಿಗೆ, ಇದು ಭಾರತೀಯ ಸದಸ್ಯರಿಗೆ ಭಾರತೀಯ ಸದಸ್ಯರಿಗೆ ಅವಕಾಶ ಕೊಡ್ತಾರೆ ರೀ. ಇನ್ನು ಕೇಂದ್ರೀಯ ಮಂತ್ರಿಮಂಡಲ ಫಸ್ಟ್ ಹದಿನಾರು ಜನದ ಅಷ್ಟೇ ಇರ್ತೈತೆ ರೀ, ಅದು ಹದಿನಾರು ಜನ ಇರ್ತೈತೆ ರೀ. ಅದರ ಸಂಬಂಧ ಅದನ್ನು ಅರವತ್ತಕ್ಕೆ ಏರಿಕೆ ಮಾಡ್ತಾರೆ. ಅರವತ್ತಕ್ಕೆ ಏರಿಕೆ ಮಾಡಿದ್ಮೇಲೆ ಅದರಲ್ಲಿ ನಮ್ಮ ಭಾರತೀಯರು ಭಾರತೀಯರನ್ನ ಒಳಗೊಂಡ ಒಳಗೊಳ್ಬೇಕಾಗಿರ್ತೈತೆ ರೀ ಅದು. ಅದರ ಸಂಬಂಧ ಅದನ್ನು ಹದಿನಾರರಿಂದ ಅರವತ್ತಕ್ಕೆ ಜಾಸ್ತಿ ಮಾಡಿಬಿಡ್ತಾರೆ ಒಮ್ಮೆ. ಮತ್ತು ಮುಸ್ಲಿಮರಿಗೆ ಪ್ರತ್ಯೇಕ ಚುನಾವಣಾ ಮತಗಟ್ಟೆ ಕೊಡ್ತಾರೆ. ನಮ್ಮ ಅವರು ಘೋಷಣಾ ಪತ್ರ ಹೊರಡಿಸ್ತಾರೆ ರಾಣಿಯವರು, ಯಾವಾಗಪ್ಪ ಅಂದ್ರೆ ನವೆಂಬರ್ ಒಂದರಂದ. ಅದನ್ನು ಎದರ ಸಲುವಾಗಿ ಅಂದ್ರೆ ಭಾರತ ಕ್ಷೇತ್ರದ ಅಭಿವೃದ್ಧಿ ಅಂತ ಹೇಳಿರ್ತಾರೆ ಅವ್ರು ಮೊದಲು. ಅದರ ಅದರ ಸಲುವಾಗಿ ಮುಸ್ಲಿಮರಿಗೆ ಏನು ಮಾಡ್ತಾರಪ್ಪ ಅಂದ್ರೆ ಪ್ರತ್ಯೇಕ ಚುನಾವಣಾ ಮತಗಟ್ಟೆಯನ್ನು ಮಾಡಿಕೊಡ್ತಾರೆ. ಅಲ್ಲಿ ಕೆ ಭಾರತೀಯರಲ್ಲಿ ಕೆಲವೊಂದು ಮುಸ್ಲಿಮ್ರದ್ದು ಏನಾಗಿರ್ತೈತೆ ರೀ, ಅವರು ಪಾಕಿಸ್ತಾನಕ್ಕೆ ಬೇಡಿಕೆ ಇಟ್ಟಿರ್ತಾರೆ, ಪ್ರತ್ಯೇಕ ಪಾಕಿಸ್ತಾನಕ್ಕೆ ರೀ. ಅದರ ಸಲುವಾಗಿ ಗಲಾಟೆ ಅದು ಆಗಬಾರ್ದು ಅಂತೇಳಿ ಮುಸ್ಲಿಮರಿಗೆ ಪ್ರತ್ಯೇಕ ಚುನಾವಣಾ ಮತಗಟ್ಟೆಯನ್ನು ಏರ್ಪಡಿಸಿಕೊಡ್ತಾರೆ. ಈ ಕಾಯ್ದೆ ಮಿಂಟೋ ಮಾರ್ಲೆ ಸುಧಾರಣೆ, ಇದರ ಮಿಂಟೋ ಮಾರ್ಲೆ ಅಂದ್ರೆ ಹೆಸರು ಹೆಂಗೆ ಬರ್ತೈತಪ್ಪ ಅಂದ್ರೆ ಈ ಕಾಯ್ ಕಾರ್ಯದರ್ಶಿ ಯಾರಾಗಿರ್ತಾರಪ್ಪ ಅಂದ್ರೆ ಲಾರ್ಡ್ ಮಾರ್ಲೆ ಅವರು ಈ ಕಾಯ್ದೆಯ ಕಾರ್ಯದರ್ಶಿಗಳಾಗಿರ್ತಾರೆ. ಮತ್ತು ಈ ಕಾಯ್ದೆಯ ವೈಸ್ರಾಯ ಯಾರು ಇರ್ತಾರಪ್ಪ ಅಂದ್ರೆ ಈ ಕಾಯ್ದೆ ಜಾರಿಗೆ ಬಂದಾಗ ಯಾರು ವೈಸ್ರಾಯ ಇರ್ತಾರಪ್ಪ ಅಂದ್ರೆ ಲಾರ್ಡ್ ಮಿಂಟೋ ಅವರು. ಈ ಲಾರ್ಡ್ ಮಿಂಟೋ ಅವರು ಈ ಕಾಯ್ದೆಯ ಭಾರತ ಅವಾಗ ಜಾರಿಗೆ ಬಂದಾಗ ಭಾರತ ವೈಸ್ರಾಯ ಲಾರ್ಡ್ ಮಿಂಟೋ ಅವರು ಇರ್ತಾರೆ. ಅದರ ಸಂಬಂಧ ಇದನ್ನ ಏನು ಕರಿತಾರಪ್ಪ ಅಂದ್ರೆ ಕಾರ್ಯದರ್ಶಿ ಮತ್ತು ವೈಸ್ರಾಯ್ ಅವ್ರ ಹೆಸರನ್ನ ಎರಡು ಆ ಕಾಯ್ದೆ ಒಳಗೆ ಅವ್ರು ಇರೋ ಅಂತಲೇ ಮಿಂಟೋ ಮಾರ್ಲೆ ಸುಧಾರಣೆ ಅಂತ ಕರೀತಾರೆ. ಇದು ನಮ್ಮ ಭಾರತ ಸಂವಿಧಾನ ರಚನೆ ಆಗ್ಬೇಕಾದ್ರೆ ಪ್ರಥಮ ಮೈಲುಗಲ್ಲು ಅಂತ ಹೇಳ್ಬೋದು, ಪ್ರಥಮ ಮೈಲುಗಲ್ಲು. ಈಗ ನಾವು ಹೇಳಿರ್ತಕ್ಕಂಥ ಈ ಆರು ರೆಗ್ಯುಲೇಟಿಂಗ್ ಕಾಯ್ದೆ ಮತ್ತು ಪಿಟ್ಸ್ ಇಂಡಿಯಾ ಕಾಯ್ದೆ, ಚಾರ್ಟರ್ ಕಾಯ್ದೆ, ಹದಿನೆಂಟುನೂರ ಐವತ್ತ್ಮೂರರ ಚಾರ್ಟರ್ ಕಾಯ್ದೆ ಮತ್ತು ಭಾರತ ಸರ್ಕಾರ ಕಾಯ್ದೆ, ಭಾರತೀಯ ಕೌನ್ಸಿಲ್ ಕಾಯ್ದೆ, ಮಿಂಟೋ ಮಾರ್ಲೆ ಸುಧಾರಣೆ, ಇವು ಏನು ಅದಾವಲ್ಲ ಇಷ್ಟು ಭಾಳ ಇಂಪಾರ್ಟೆಂಟ್ ಇರ್ತಾವ್ರಿ. ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ನೋಡ್ರೆ ಭಾಳ ಇಂಪಾರ್ಟೆಂಟ್ ಇರ್ತಾವ್ರಿ. ಇದರಲ್ಲಿ ಮಿನಿಮಮ್ ಇಲ್ಲ ಅಂದರೂ ನಾಲ್ಕರಿಂದ ಐದು ಕ್ವಶನ್ನ ರಿಪೀಟ್ ಆಗ್ಯಾವ, ಭಾಳ ಸಲ ರಿಪೀಟ್ ಆಗ್ಯಾವ. ಇವನ್ನ ಸೆರೆಕ್ಟ್ ಕರೆಕ್ಟಾಗಿ ನೋಡ್ಕೊರಿ. ಇನ್ನು ಮುಂದಿನ ಕಾಯ್ದೆಗಳನ್ನ ಹಂಗೆ ಕಂಟಿನ್ಯೂ ಮಾಡೋಣ. ಸಂವಿಧಾನ ಹಿಂಗೆ ಕಂಟಿನ್ಯೂಯಸ್ ಹೇಳ್ಕೊತ ಹೋಗಿ ಒಂದು ಎಂಡ್ ಮಾಡೋಣ. ನೀವು ಯೂನಿಕ್ ಸ್ಕ್ವಾಡ್ ಕ್ಲಾಸಸನ್ನು ನೋಡ್ತಾ ಇರ್ರಿ, ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ದೋಸ್ತರಿಗೂ ಹೇಳ್ರಿ ಸ್ವಲ್ಪ ಹಿಂಗೆ ಕ್ಲಾಸ್ ಅದಾವು ನೋಡ್ರಿ ಅಂತೇಳಿ. ಧನ್ಯವಾದಗಳು.